ಇನ್ನು ತುಮಕೂರಿನಲ್ಲಿ ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅನ್ನುವಂಥ ಒಂದು ಘೋಷಣೆ ಕೂಡ ಕೇಳಿ ಬಂದಿರುವಂತದ್ದು ಈಗ ಮತ್ತಷ್ಟು ಇಂಟ್ರೆಸ್ಟ್ ನ ಕ್ರಿಯೇಟ್ ಮಾಡ್ತಾ ಇದೆ ಈ ವಿಚಾರದಲ್ಲಿ. ಯಾಕಂದ್ರೆ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕ್ರಮವೊಂದರಲ್ಲಿ ಈಗಾಗಲೇ ಜನ ಸತೀಶ್ ಜಾರಕಿಹೊಳಿ ಅವರ ಪರ ಇರುವಂತವರು ಕೆಲವೊಂದಷ್ಟು ಜನ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ದಲಿತ ಮುಖಂಡರೇ ಸತೀಶ್ ಜಾರಕಿಹೊಳಿ ಪರ ಬಹುಪರಾಕನ್ನ ಹಾಕಿದ್ದಾರೆ. ಮುಡಾ ಸಮರದ ನಡುವೆ ಸಿಎಂ ಕುರ್ಚಿ ಕಾಳಗದ ಸದ್ದು ಈಗ ಸದ್ಯಕ್ಕೆ ಜೋರಾಗಿಯೇ ಕೇಳಿಸ್ತಾ ಇದೆ.
ಸರ್ ಅವರಿಗೆ
ವೇದಿಕೆಯ ಮೇಲೆ ದಯಮಾಡಿ ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ
ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಸರ್ ಅವರಿಗೆ
ವೇದಿಕೆಯ ಮೇಲೆ ದಯಮಾಡಿ ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ
ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಸರ್ ಅವರಿಗೆ
ವೇದಿಕೆಯ ಮೇಲೆ ದಯಮಾಡಿ ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ
ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಸರ್ ಅವರಿಗೆ.
ವೇದಿಕೆಯ ಮೇಲೆ ದಯಮಾಡಿ ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ.
ಸೊ ಬನ್ನಿ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಸಹದೇವ್, ಈಗಾಗಲೇ ಅವರ ಪರ ಬೆಂಬಲಿಗರು ಜೊತೆಗೆ ದಲಿತ ಸಂಘರ್ಷ ಸಮಿತಿಯ ಕೆಲವೊಂದಷ್ಟು ಜನ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಏನು ಘೋಷಣೆಯನ್ನ ಕೂಗಿದ್ದಾರೆ. ಸೊ ಇದೆಲ್ಲವನ್ನೂ ನೋಡ್ತಾ ಇದ್ರೆ ಬಹುಶಃ ರಾಜ್ಯದಲ್ಲಿ ಸಿಎಂ ಬದಲಾವಣೆಯ ಕೂಗು ಜೋರಾಗಿಯೇ ಇದೆ ಅನ್ನುವಂಥದ್ದು. ಹಾಗೆ ಸತೀಶ್ ಜಾರಕಿಹೊಳಿ ಅವರಿಗೂ ಕೂಡ ಹೆಚ್ಚಿನ ಒಂದು ಬೆಂಬಲ ಕೂಡ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ರ ಬಗ್ಗೆ ಈ ದಲಿತ ವರ್ಗದಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇದೆ ಅನ್ನುವಂಥದ್ದು. ಈ ಕಾರ್ಯಕ್ರಮದಲ್ಲಿ ಆಕ್ಚುಲ್ ಆಗಿ ಏನ್ ನಡೀತು, ಇದಕ್ಕೆ ಯಾವ ರೀತಿಯಾಗಿ ರಿಯಾಕ್ಷನ್ಸ್ ಇತ್ತು ಸತೀಶ್ ಜಾರಕಿಹೊಳಿ ಅವರದು, ಸೊ ಏನ್ ವಿವರಿಸ್ತಾರೆ ಸಹದೇವ್?
ರೆಹಮಾನ್, ಏನು ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ಕೂಡ ಚುರುಕುಗೊಳ್ತಾ ಇರುವಂಥದ್ದು. ಇದೆಲ್ಲದರ ಬೆಳವಣಿಗೆ ಮಧ್ಯೆ ಈಗ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಕೂಗು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಈ ಹಿಂದೆ ಕೂಡ ಗಮನಿಸಿದಂತಹ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗ್ಬೇಕನ್ನುವಂಥ ನಿಟ್ಟಿನಲ್ಲಿ ಅವರ ಬೆಂಬಲಿಗರು, ಅವರ ಏನು ಅಭಿಮಾನಿಗಳು ಸೇರಿದಂತೆ ಸಾಕಷ್ಟು ಜನರು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅನ್ನುವಂತಹ ಒಂದು ಪೋಸ್ಟ್ಗಳನ್ನ ವೈರಲ್ ಮಾಡ್ತಾ ಇದ್ರು. ಅದರ ಜೊತೆಗೆ ಅದೇ ರೀತಿ ಡಿಮ್ಯಾಂಡ್ ಕೂಡ ಮಾಡ್ತಾ ಇದ್ರು. ಈ ಎಲ್ಲ ಬೆಳವಣಿಗೆ ನಡುವೆ ಕೂಡ ದಲಿತ ಸಂಘರ್ಷ ಸಮಿತಿ ಸಭೆ ಏನು ಕಾರ್ಯಕ್ರಮ ಏನಿರುತ್ತೆ, ಆ ಕಾರ್ಯಕ್ರಮದಲ್ಲೂ ಕೂಡ ಇದೀಗ ದಲಿತ ನಾಯಕರು ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅನ್ನುವಂತಹ ಕೂಗನ್ನ ಕೂಗ್ತಾ ಇರುವಂತದ್ದು. ಇದು ಸದ್ಯ ಈಗ ರಾಜ್ಯದಲ್ಲಿ ಬಹುತೇಕ ಸತೀಶ್ ಜಾರಕಿಹೊಳಿ ಅವರು ಎಲ್ಲಿ ಹೋಗ್ತಾ ಇದ್ದಾರೆ ಅಲ್ಲಿ ದಲಿತ ನಾಯಕರಾಗಿರ್ಬೋದು, ಹಿಂದುಳಿದ ವರ್ಗದ ನಾಯಕರಾಗಿರ್ಬೋದು, ಇವರೆಲ್ಲರೂ ಕೂಡ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕನ್ನುವಂತ ನಿಟ್ಟಿನಲ್ಲಿ ಈ ಹಿಂದೆ ಕೂಡ ಮನವಿಯನ್ನ ಮಾಡ್ಕೊಂಡು ಬರ್ತಾ ಇದ್ರು. ಇದೀಗ ಅದು ಸಾರ್ವಜನಿಕವಾಗಿ ಘೋಷಣೆಯನ್ನ ಕೂಗ್ತಾ ಇರುವಂತದ್ದು ಕೂಡ ಕಂಡು ಬರ್ತಾ ಇರುವಂತದ್ದು. ಇದೆಲ್ಲದರ ಕುರಿತು ಕೂಡ ಸತೀಶ್ ಜಾರಕಿಹೊಳಿ ಈ ಹಿಂದಿನಿಂದಲೂ ಕೂಡ ಯಾವುದೇ ಸಂದರ್ಭದಲ್ಲಿ ಯಾರು ಬೇಕಾದರೂ ಬೆಂಬಲಿಗರು ಕೂಗ್ಬೋದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಮಜಾಯಿಷಿ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಒಂದು ಪೋಸ್ಟರ್ ಅಭಿಯಾನಗಳು ಕೂಡ ಏನ್ ನಡೆದವು, ಆ ಒಂದು ಸಂದರ್ಭದಲ್ಲೂ ಸತೀಶ್ ಜಾರಕಿಹೊಳಿ ಅವರು ಈ ರೀತಿಯಾಗಿ ಫ್ರೀಯಾಗಿ ಬೆಂಬಲಿಗರು ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡ್ಬೋದು, ಕೂಗ್ಬೋದು, ಅದಕ್ಕೆಲ್ಲದಕ್ಕೂ ಕೂಡ ಉತ್ತರ ಕೊಡೋಕ್ಕಾಗೋದಲ್ಲ, ರಾಜ್ಯದಲ್ಲಿ ಸಿಎಂ ಬದಲಾವಣೆ ಸಾಧ್ಯ ಇಲ್ಲ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇದೆಲ್ಲದರ ಬೆಳವಣಿಗೆ ಮಧ್ಯೆ ಮೊನ್ನೆ ಸತೀಶ್ ಜಾರಕಿಹೊಳಿ ಅವರು ಖರ್ಗೆ ಅವ್ರನ್ನು ಕೂಡ ಭೇಟಿಯಾಗಿ ಬಂದ್ರು. ಖರ್ಗೆ ಅವ್ರನ್ನ ಯಾವಾಗ ಭೇಟಿಯಾಗಿ ಬರ್ತಾರೆ, ಈ ಎಲ್ಲದಕ್ಕೂ ಕೂಡ ಪುಷ್ಟಿ ಕೊಡುವಂತೆ ಆ ಸಮಯಗಳು ಸೃಷ್ಟಿಯಾಗಿರುವಂತದ್ದು. ಯಾಕಂದ್ರೆ ಒಂದ್ ಕಡೆ ಎಲ್ಲ ಒಂದ್ ಕಡೆ ಈ ಒಂದು ಹಿಂದುಳಿದ ನಾಯಕ ಮತ್ತು ದಲಿತ ವರ್ಗದ ನಾಯಕ ಅಂತಂದ್ರೆ ಸತೀಶ್ ಜಾರಕಿಹೊಳಿ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ವರ್ಗದ ಜನರು ಕೂಡ ಈಗಾಗಲೇ ಅವ್ರನ್ನ ಒಪ್ಕೊಂಡಿರುವಂತದ್ದು. ಸಿದ್ದರಾಮಯ್ಯ ಅವರ ನಂತರ ಅಹಿಂದ ನಾಯಕ ಯಾರು ಅಂತಂದ್ರೆ ಅದು ಕೂಡ ಸತೀಶ್ ಜಾರಕಿಹೊಳಿ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಚರ್ಚೆಗಳಾಗ್ತಾ ಇರುವಂತದ್ದು. ಈ ಒಂದು ಕಾರಣಕ್ಕಾಗಿ ಸದ್ಯಕ್ಕೆ ಸಿಎಂ ಬದಲಾವಣೆ ಆಗಿದ್ದೇ ಆದ್ರೆ ಅದು ಹಿಂದುಳಿದ ನಾಯಕ, ದಲಿತ ನಾಯಕ ಅಥವಾ ವಾಲ್ಮೀಕಿ ನಾಯಕ ಸತೀಶ್ ಜಾರಕಿಹೊಳಿ ಆಗ್ಲೇಬೇಕನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ದಲಿತ ಸಂಘರ್ಷ ಸಮಿತಿಗಳಾಗಿರ್ಬೋದು, ದಲಿತ ನಾಯಕರಾಗಿರ್ಬೋದು, ಹಿಂದುಳಿದ ವರ್ಗದ ಕೆಲವೊಂದಿಷ್ಟು ಏನು ಸಂಘಟನೆಗಳೇನಿದ್ದಾವೆ ಅವರೆಲ್ಲರೂ ಕೂಡ ಸತೀಶ್ ಜಾರಕಿಹೊಳಿ ಆಗ್ಲೇಬೇಕನ್ನುವ ನಿಟ್ಟಿನಲ್ಲಿ ಕೂಡ ಘೋಷಣೆ ಕೂಗ್ತಾ ಇದ್ರೆ ಪೋಸ್ಟರ್ ಅಭಿಯಾನಗಳನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂತದ್ದು.
Yes,
ರೆಹಮಾನ್.
okay, thank you Sahadev.